ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತೆಲ್ಲರಿಗೂ ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಶಿವಮೊಗ್ಗ ಮಾರ್ಕೆಟಲ್ಲಿ ನಾವು ನೋಡ್ತಿದ್ದೀವಿ ಬೆಟ್ಟೆ ಅಡಿಕೆ ವೆರೈಟಿ ಹೆಚ್ಚಿನ ಬೆಲೆ ಐವತ್ತೇಳು ಸಾವಿರ ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ ಇದೆ. ಇನ್ನು ಬಿಳಿಗೋಟು ಅಡಿಕೆ ವೆರೈಟಿ ಬಂದು ಗರಿಷ್ಠವಾಗಿ ಇಪ್ಪತ್ತೆಂಟು ಸಾವಿರ ತೊಂಬತ್ತೊಂಬತ್ತು ಯಲ್ಲಾಪುರ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಚಾಲಿ ಅಡಿಕೆ ವೆರೈಟಿ ಗರಿಷ್ಠವಾಗಿ ಮೂವತ್ತೆಂಟು ಸಾವಿರ ಏಳ್ನೂರ ಮೂವತ್ತೆಂಟು ರೂಪಾಯಿ ಸಿರಸಿ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಇನ್ನು ಬಂಟ್ವಾಳ ಮಾರ್ಕೆಟಲ್ಲಿ ಕೋಕಾ ವೆರೈಟಿ ಅಡಿಕೆ ನೋಡ್ತಿದ್ದೀವಿ, ಗರಿಷ್ಠವಾಗಿ ಇಪ್ಪತ್ತೇಳು ಸಾವಿರ ಆರುನೂರ ಇಪ್ಪತ್ತೊಂಬತ್ತು ಕುಮ್ಮಟ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ರೇಟ್ ನಡೆದಿದೆ. ಗೋರುಬಾಳು ಅಡಿಕೆ ಮತ್ತು ಹಳೆಯ ಚಾಳಿ ಅಡಿಕೆ, ಹೊಸ ಚಾಳಿ ಅಡಿಕೆ ಗರಿಷ್ಠವಾಗಿ ಮೂವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಅನ್ನೋದಿದೆ. ಹಳೆಯ ವೆರೈಟಿ ಅಡಿಕೆ ಬಂದು ಗರಿಷ್ಠವಾಗಿ ನಲವತ್ತೆಂಟೂವರೆ ಸಾವಿರ ರೂಪಾಯಿ ರೇಟ್ ಇದೆ. ಇನ್ನು ಸಿ ಆರ್ ನಗರ ಮಾರ್ಕೆಟಲ್ಲಿ ಇತರೆ ವೆರೈಟಿ ಇಪ್ಪತ್ತೆರಡು ಸಾವಿರ, ಮಧುಗಿರಿ ಮಾರ್ಕೆಟಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ರೇಟ್ ಅನ್ನೋದಿದೆ. ರಾಸಿ ಅಡಿಕೆ ವೆರೈಟಿ ಗರಿಷ್ಠವಾಗಿ ಐವತ್ನಾಲ್ಕು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ನಡೆದಿದೆ. ಇನ್ನು ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ವೆರೈಟಿ ಅಡಿಕೆ ಎಂಬತ್ತೇಳು ಸಾವಿರ ಏಳ್ನೂರು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ಅನ್ನೋದು ಇದೆ. ಸಿಪ್ಪೆಗೋಟು ಅಡಿಕೆ ಮತ್ತು ತಟ್ಟೆಬೆಟ್ಟ ಅಡಿಕೆ ಗರಿಷ್ಠವಾಗಿ ಯಲ್ಲಾಪುರ ಮಾರ್ಕೆಟಲ್ಲಿ ಮೂವತ್ತೆಂಟು ಸಾವಿರ ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ.